ಬರಬೇಕು ಅಮ್ಮವರು ಅಕ್ಕವರು. ಬನ್ನಿ ಕುತ್ಕೊಳ್ಳಿ ಅಮ್ಮ.
ಶೇಟ ಕುತ್ಕೊಳ್ಳೋದಿರ್ಲಿ, ನಮ್ಗೆ ನಾಲ್ಕು ಮಂದಿಗೆ ಚಲೋ ಸೀರೆ ಬೇಕಾಗಿತ್ತು.
ಕೊಡೋಣಮ್ಮ, ಮೊದಲು ಕುತ್ಕೊಳ್ಳಿ. ಸಾವಕಕ್ಕ, ಹೇ ಸಾವಕಕ್ಕ, ಈ ಕಡೆ ನೋಡಿಲ್ವ ಅಷ್ಟೇ.
ಯಾಕ್ಲೆ, ಏನಾತ?
ಅಲ್ಲೇ ಇವ ಇಷ್ಟು ದೊಡ್ಡ ಅಂಗಡಿ ಕರ್ಕೊಂಬಂದು ಬಾರಿ ಹಾಕಿದ್ರೆ ಏನು ಮಾಡ್ತಿ? ಮೊದಲೇ ಇವನ್ ತಲೆ ಕೂದ್ಲಿಲ್ಲ.
ಹಂಗೇನಿಲ್ಲ, ಗೊತ್ತಿರೋ ಅಂಗಡಿ ನನಗಿದೆ, ಎಷ್ಟೋ ಸಲ ಬಂದೆ ನಾನು. ಕುತ್ಕೋ, ಹೇಳ್ತೇನೆ.
ಅವಕ್ಕ ಅಮ್ಮ, ನಿಮ್ಮದು ಮುಂದೆ ಅಕ್ಕವ್ರು ಏನೋ ಹೇಳ್ತಾ ಇದ್ದಾರಲ್ಲ.
ಸೇಟ ಏನಿಲ್ಲ, ಇಷ್ಟು ದೊಡ್ಡ ಅಂಗಡಿ ಕರ್ಕೊಂಬಂದು ದುಬಾರಿ ಆಗ್ಬೋದು ಅಂತಾಳ ಆಕಿ. ಮೊದಲ ತಲಿ ಬೋಳೈತಿ, ರೇಟು ದುಬಾರಿ ಆಗ್ಬೋದು ಅಂತಾಳ.
ಅಮ್ಮ, ನೀವು ನಮ್ಮ ರೆಗ್ಯುಲರ್ ಕಸ್ಟಮರ್ ಇದ್ದೀರಾ, ಒಳ್ಳೆ ಡಿಸ್ಕೌಂಟ್ ರೇಟಲ್ಲೇ ಹಾಕಿ ಕೊಡ್ತೇವೆ ನಿಮಗೆ. ಅಕ್ಕವ್ರೆ, ಮೊದಲೇ ಸಾರಿ ನೋಡಿ, ಆಮೇಲೆ ರೇಟ್ ಕೊಡುವಂತೀರಾ. ಕುತ್ಕೊಳ್ಳಿ ಅಮ್ಮ, ಕುತ್ಕೊಳ್ಳಿ. ಹೇಳಿ ಅಮ್ಮ, ಇವಾಗ ನಿಮ್ಮದಕ್ಕೆ ಏನು ಬೇಕಾಗಿತ್ತು?
ಒಂದು ನಾಲ್ಕು ಪ್ಲೇಟ್ ಪಾನಿಪುರಿ ಬೇಕ್ರಿ.
ಅಕ್ಕವ್ರೆ, ನಮ್ಮ ಕಡೆ ಸಿಗುದಿಲ್ಲ ಅದು. ಇಲ್ಲಿ ಪಕ್ಕದಲ್ಲಿ ಅಂಗಡಿ ಇದೆ, ಸಿಗುತ್ತೆ ನೋಡಿ.
ಅಲ್ರಿ ಸೇಟ, ಅಲ್ರಿ, ಸೀರೆ ಅಂಗಡಿ ಬಂದೀವಿ. ಸೀರೆ ಅಂಗಡಿ ಬಂದು ಏನು ಬೇಕಂತ ಕೇಳಿದ್ರೆ ಮತ್ತೇನು ಹೇಳನ್ರಿ? ಇಷ್ಟತನ ಹೇಳಿಲ್ರಿ ನಾಲ್ಕು ಸೀರೆ ಬೇಕಂತ ಹೇಳಿ.
ಅಕ್ಕವರು ಚೆನ್ನಾಗಿ ಮಾತಾಡ್ತಾರೆ. ಹೇಳಿ ಅಕ್ಕವ್ರೆ, ನಿಮ್ಗೆ ಯಾವ ಥರ ಸೀರೆ ಬೇಕಾಗಿತ್ತು?
ನಿಮ್ಮ ಕಡೆ ಯಾವ್ಯಾವ ಸೀರೆ ಅದಾವ್ರಿ?
ಕಾಂಚೀಪುರಂ, ಬನಾರಸು, ರಂಗಿಲ, ಡಿಸ್ಕೋ ಶಾಂತಿ, ಮೈಸೂರು ಸಿಲ್ಕ್, ಗಡಬಡ, ಜನ್ಮ ಜೋಡಿ ಎಲ್ಲ ಥರದ ಸೀರೆ ಸಿಗ್ತಾವ್ರಿ. ನಿಮ್ಗೆ ಯಾವ ಥರದ್ದು ಬೇಕ್ರಿ?
ಅವೆಲ್ಲ ಬ್ಯಾಡ್ರಿ, ಚಲೋ ಲೇಟೆಸ್ಟ್ ಫ್ಯಾಷನ್ ಇದ್ದಿದ್ದು ತೆಗೀರಿ.
ಸಮಕಮ್ಮ, ಸಾದಾ ಸೀರೆ ಬೇಕಾ ಅಥವಾ ಚಲೋದು ಬೇಕಾ ನಿಮಗೆ?
ಅಲ್ರಿ, ಏನಂತ ಮಾತಾಡ್ತೀರಿ ಅಂತ ನೀವು? ಸಂಶಯದಿಂದ ಬಂದೀವಿ ನಾವು ನೋಡಿದ್ರೆ ಸಾದಾ ತೊಗೊಂಡು ಹೋಗಿ ಏನು ಮಾಡೋಣ್ರಿ ನಾವು? ಏನೆಲ್ಲ ವರ್ಷನ ಚಲೋ ಕೊಡ್ರಿ.
ಅಕ್ಕವ್ರೆ, ಚಲೋದಕ್ಕೆ ಅಂದ್ರೆ ಹತ್ತು ಸಾವಿರ ರೂಪಾಯಿ ಇದಾವೆ, ತೆಗಿಲಾ?
ಅಲ್ರಿ, ಏನು ಮಾತಾಡ್ತೀರಿ ಅಂತ ನೀವು?
ಅಲ್ರಿ, ನಮ್ಮ ಊರಾಗ ಹತ್ತು ಸಾವಿರ ರೂಪಾಯಿಗೆ ಹತ್ತು ಸೀರೆ ಬರ್ತಾವೆ, ಒಳ್ಳೆ ಚಲೋ ಕ್ವಾಲಿಟಿವು. ಅಲ್ಲಮ್ಮ, ನಾವು ಹೇಳಿದೆ, ನಮ್ಮ ಅಂಗಡಿಯಲ್ಲಿ ಸೀರೆ ಐವತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ.
ಅವೆಲ್ಲ ಯಾವ ಬ್ಯಾಡ್ರಿ, ಚಲೋ ಒಂದು ನಾಲ್ಕು ಸಾವಿರ ರೂಪಾಯಿ ಒಳಗಿನ ಸೀರೆ ತೆಗಿಸಿ ಹೇಳ್ತೀನಿ ನಾನು.
ಆಯಿತು ಅಮ್ಮ. ಅರೇ ಚೋಟು, ಅವು ಲೇಟೆಸ್ಟ್ ಫ್ಯಾಷನ್ ಬಂದಿದ್ದಾವಲ್ಲ ನಿನ್ನೆ ತಾನೆ, ಅವನ ತಮ್ಮ ಇಲ್ಲಿ.
ಅಲ್ರಿ, ನಮಗೆ ಕುಂದ್ರಿಸಿ ನೀವು ನಿಂತ್ಕೊಂಡಿರಲ್ಲ, ಕುತ್ಕೋರಿ ನೀವು.
ಇಲ್ಲ ಅಮ್ಮ, ನಮ್ಗೆ ಕುತ್ಕೊಳಕ್ ಬರೋದಿಲ್ಲ. ಯಾಕ್ರಿ ಹೆಂಗಂತೀರಿ? ಕುತ್ಕೋರಿ. ಏನು ನಮ್ಮ ಮುಂದೆ ಹೆಂಗೆ ಕುಂದ್ರಬೇಕಂತ ನಾಚಾಕತ್ತೀರ ಹೆಂಗೆ? ಅಕ್ಕೋರೆ, ಇಲ್ಲ ರೀ, ಕುತ್ಕೊಳಕ್ ಬರೋದಿಲ್ಲ, ಪೈಲ್ಸ್ ಆಗಿದೆ. ಅಕ್ಕೋರೆ, ಏನು ವಿಶೇಷತೆ? ಏನಾದರೂ ಫಂಕ್ಷನ್ ಇದೆಯಾ ಮನೆಯಲ್ಲಿ?
ಫಂಕ್ಷನ್ ಏನಿಲ್ರಿ, ಊರಾಗ ಜಾತ್ರೆ ಐತಿ, ಅದಕ್ಕೆ ಸೀರೆ ತರಕ್ ಬಂದೇವ್ರಿ.
ಅಲ್ಲಮ್ಮ, ಯಾವ ದೇವ್ರದ್ದು ಜಾತ್ರೆ ಇದೆ?
ಶ್ರೀ ಶ್ರೀ ಜಗದ್ಗುರು ಫಕೀರೇಶ್ವರ ಮಠದ ಜಾತ್ರೆ ರೀ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ನಾವಂತೂ ಆರಾಮಾಗಿದ್ದೀರಿ. ಇದೇ ಇಪ್ಪತ್ತೊಂದನೇ ತಾರೀಕು ಸೋಮವಾರ ಸಂಶಿ ಶ್ರೀ ಜಗದ್ಗುರು ಫಕೀರೇಶ್ವರ ಮಠದ ಜಾತ್ರೆ ಐತ್ರಿ. ದಯವಿಟ್ಟು ಎಲ್ಲರೂ ಕುಟುಂಬ ಸಮೇತವಾಗಿ ಬರ್ಬೇಕಂತ ನಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ರೀ.
ಅಲ್ರಿ, ಸ್ವಲ್ಪ ಪ್ಯಾನಾರ ಜೋರು ಇಡ್ರಿ, ಎಂಥ ಸಿಕ್ಕಿ ಆಗತೈತಿ ಅಂತಾನ. ಆಯಿತು ಅಕ್ಕವ್ರೆ. ಅಕ್ಕವ್ರೆ, ಇವಾಗ ನೋಡಿ ಚೆನ್ನಾಗಿ ಗಾಳಿ ಬರುತ್ತೆ. ಹ್ಞೂ, ಇವಾಗ ನೋಡ್ರಿ ಎಷ್ಟು ಚಂದ ಗಾಳಿ ಬರ್ತೈತಿ. ಇರಕ್ಕೆ ಬಂದವ್ರು ಜಾದಾಗ ಕುಂತು ಜಾದಾಗ ಹೋಗ್ಕಂತ ನೀವು ಹಿಂಗೆ ಸಣ್ಣ ಇಟ್ಟೇರಿ.
ಅಲ್ರಿ, ವ್ಯಾಪಾರ ಜೋರ್ ಐತೆನ?
ಅವಕಮ್ಮ, ಎಲ್ಲಿದೆ ಜೋರು? ತುಂಬ ಕಡಿಮೆ ಆಗಿದೆ.
ಅಲ್ರಿ, ನಿಮ್ಮ ಅಂಗಡ್ಯಾಗ ವ್ಯಾಪಾರನ ಇಲ್ಲ ಅಂದ್ಮ್ಯಾಗ ನಿಮ್ಮ ಕಡೆ ಕ್ವಾಲಿಟಿ ಸರಿ ಇದ್ದಿರ್ಕಿಲ್ಲ. ನಡ್ರಿ ಹೋಗೋ ನಡ್ರಿ, ಬೇರೆ ಅಂಗಡಿಯಾಗ ತೊಗೊಳಂತೆ.
ಹಂಗಲ್ಲ ಅಕ್ಕವ್ರೆ, ಸೀರೆ ತಗೋದು ಕಡಿಮೆ ಮಾಡಿಬಿಟ್ಟಿದ್ದಾರೆ ಎಲ್ಲರೂ. ಇವಾಗ ಫ್ಯಾನ್ಸಿ ಡ್ರೆಸ್ಸೇ ಅಂತಾರೆ.
ಹೌದೌದು ರೀ, ಅದ ಜಾಸ್ತಿ ಆಗೈತಿ ಈಗ ಡ್ರೆಸ್ಸಿಂದ.
ಮದುವೆ ಫಂಕ್ಷನ್ಗಳಿಗೆ ಮಾತ್ರ ಸೀರೆ ತೊಗೊಂಡು ಹೋಗ್ತಾರೆ ಅಷ್ಟೇ. ಉಳಿದ ಟೈಮಲ್ಲಿ ಡ್ರೆಸ್ಸೇ ಜಾಸ್ತಿ ತೊಗೊಂಡು ಹೋಗೋದು. ಅಲ್ರಿ, ನಿಮ್ಮ ಕಡೆ ಡ್ರೆಸ್ಸೇನ ಸಿಗ್ತಾವನು? ಹ್ಞೂ ರೀ ಅಕ್ಕವ್ರು, ಸಿಗ್ತಾವ್ರಿ.
ಇಲ್ಲ ನಿಂಗೆ ನೀ ಒಂದು ನಾಲ್ಕು ಡ್ರೆಸ್ ತೊಗೊಂಡ್ಬಿಡಲ್ಲ, ತಕೊಂಡೇನಿಲ್ಲ, ನಿನ್ನ ಗಂಡ ಮುಂದೆ ನಿಂತ್ಕೋ.
ಯವ್ವ ಸಾವಕಕ್ಕ, ಹೋಗ್ಲಿ ಬಿಡ ಯವ್ವ. ರಾತ್ರಿ ಕುಡ್ದು ಬಂದಾಗ ಡ್ರೆಸ್ ಹಾಕೊಂಡು ನಿಂತ್ನಂದ್ರೆ ಏನಾರು ತೊಗೊಂಡು ಹೇರೇ ಬಿಡ್ತಾನೆ ನನಗೆ. ರೇ ಚೋಟು, ಎಷ್ಟೊತ್ತು?
ರಾತ್ರಿ ಹಂಗೇನು ಮಾಡಕತ್ತಂದ್ರ ಹೊರಗೆ ಇಟ್ಕದಾಕ ಚಳಿ ಒಳಗೆ ಹೊರಗೆ ಮಕ್ಕೊಂಡಂದ್ರೆ ಗೊತ್ತಾಕತಿ.
ಯವ್ವ ಸಾವಕಕ್ಕ, ಅವ ತಲೆನೇ ಕೆಡ್ಸ್ಕೊಲ್ಲ. ಹೊರಗೆ ಮಕ್ಕೊಂಡ್ರೆ ಅಷ್ಟ, ಒಳಗೆ ಮಕ್ಕೊಂಡ್ರೆ ಅಷ್ಟ ಅಂತ ನಾವು ಕುಡಿದು ಬಂದು ಸಂಪಿರ್ತಾನ, ಅದ ಒಂದು ಖುಷಿ ಅವಂಗೆ. ಬರುವಾಗ ಮೊದ್ಲ ಕ್ಯಾನ್ ಐವತ್ತು ರೂಪಾಯಿ ಕೊಟ್ಟು ಹೋಗಂತ, ಬಂದ ಮ್ಯಾಗ ಕೊಡ್ತೇನೆ ಅಂತ ಹೇಳಿ ನಮ್ಗೆ.
ಪ್ರೇಮಿ ಕೇಳ್ಬೇಕಾರ ಪ್ರೇಮಿ ಗಂಡ ಆಕೆನ್ ಬಿಟ್ಟು ಒಂದು ಕ್ಷಣನೂ ಇರಂಗಿಲ್ಲ. ದಾರ್ಯಾಗ ಬರೋ ಹೊತ್ನ್ಯಾಗ ಎಸ್ಲ ಫೋನ್ ಹಚ್ಚಾನ ನಾವು ನೋಡಿದ್ವಿಲ್ಲ.
ಯವ್ವ ಸಾಕಕ್ಕ, ಸುಮ್ಮನೆ ಕುಂದ್ರಕ್ಕೆಲ್ಲ ನೋಡಿ ಅಂತೂ.
ಅಲ್ಲಲ್ಲಿ ಮತ್ತೆ ಇರುವುದು ಹೇಳಿದೆ ನಾನು, ಅದ್ರಾಗ ಏನ್ ಬಿಡು ಹೇಳಿದ್ರೆ.
ಅಕ್ಕೋರಿ, ಈ ಸೀರೆ ನೋಡಿ, ಇದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ಕ್ವಾಲಿಟಿ ಮಾತ್ರ ಏಕದಮ್ ಸೂಪರ್ ಆಗಿದೆ. ಕಲರ್ ಗಿಲರ್ ಹೋದರೆ ವಾಪಸ್ ತಗೊಂಡು ಕೊಡಿ, ತೊಗೊಂತೀನಿ.
ನಿಂಗಿ ಸೀರೆ ನೋಡು.
ಸಾಕಕ್ಕ, ಚಲೋ ಐತಿ ಸೀರೆ, ಕೈಯಾಗ ವಜ್ಜಿನ ಐತಿ.
ಪ್ರೇಮಿ ಸೀರೆ ನೋಡ್ಲಿ. ಅಕ್ಷಯ ಎಲ್ಲಿ ಹೋತ? ಗಂಡನ ಕಡೆ ಹೋತಾನ. ಇನ್ನೊಂದು ಎರಡು ತಾಸು ಅಂದ್ರೆ ಊರಿಗೆ ಹೋಗ್ತೀವಿ, ಅವಾಗ ವಿಚಾರ ಮಾಡುವಂತ. ಈಗ ಸೀರೆ ನೋಡು.
ಅಲ್ಲ ಸಾಕಕ್ಕ, ಸೀರೆ ಚಲೋ ಐತಿ, ಆದ್ರೆ ರೇಟ್ ಭಾಳ ಆತ್ ಬಿಡ ಇದೆ.
ಅಲ್ಲಲ್ಲಿ ರೇಟ್ ಬಗ್ಗೆ ತಲೆ ಕೆಡ್ಸ್ಕೊಂತಿ, ಸೀರೆ ಯಾರು ನೋಡೋದನ.
ಅಲ್ಲ ಸಾಕಕ್ಕ, ಸೀರೆ ನಾವು ಒಂದ ಕಲರ್ ನಾಲ್ಕು ಮಂದಿ ತೊಗೊಂಡು ಹೋಗ್ಬಿಡೋಣ, ಹಾಕೊಳಕ್ ಚಂದ ಕಾಣೈತಿ. ಹ್ಞೂ ನಾ ಸಾಕಕ್ಕ, ಅಷ್ಟ ಮಾಡೋಣ.
ಜಾತ್ರೆ ಚಂದ ಕಾಣ್ತ ಅದಕ್ಕೆ. ಹ್ಞೂ ಅಷ್ಟ ಮಾಡೋಣ ತೋರಿ, ಹಂಗಾದ್ರೆ ಕಲರ್ ಒಂದ ತೊಗೊಂಡ್ಬಿಡೋಣ. ಇದ ಕಲರ್ ಇಲ್ಲ ಬೇರೆ ತೊಗೊಳೋಣ.
ಬೇರೆ ಏನೋ ಎರಡು ತೆಗಿ ಅಂತ ಹೇಳ.
ಇದ್ರಾಗ ಕಲರ್ ಅದಾವ್ರಿ.
ಇದರಲ್ಲಿ ಕಲರ್ ಇನ್ನೂ ಇದಾವೆ. ಅದಾವಂತೀರಿ ಮತ್ತೆ ತೆಗೀರಿ, ಒಳಗೆ ಇಟ್ಕೊಂಡು ಏನು ಮಾಡ್ತೀರಿ ಅವನ್ನ? ತೆಗೆದು ತೋರ್ಸ್ರಿ ಇಲ್ಲೇ. ನಿಮ್ಮ ಚೋಟು ಹೇಳ್ರಿ ತಮ್ಮ ಅಂತ. ಏ ನಾವು ಹೊರಗೆ ಬರೋಲ್ಲಲ್ರಿ ನಿಮ್ಮ ಚೋಟು ತಗೊಂಡು. ಹೇ ಅರೆ ಚೋಟು, ದೂಸರಾ ಕಲರ್ ತಂಬ.
ಸಾವುಕಕ್ಕ, ಕಲರ್ ಚಲೋ ಅದಾವ, ಸೀರೆ ಚಲೋ ಅದಾವ, ಒಂದು ರೇಟ್ ಮಾಡ್ಬೇಕು ನೀನು. ಸುಮ್ಮನೆ ಮೊದಲು ತೊಗೊಳೋಣ, ತೊಗೊಂಡ ಮ್ಯಾಗ ಒಂದು ರೇಟ್ ಮಾಡಕ್ ಬರ್ತಿ.
ಯವ್ವ ಕೊಡ್ತಾನ ಇಲ್ಲಿ ಬಿಡವ.
ಕೊಲ್ಲ ಮತ್ತು ಮುಂದಿನ ಅಂಗಡಿ ಹೋಗೋಣ, ತಲೆ ಎದಕ್ಕೆ ಕೆಡ್ಸ್ಕೊಂತಿ? ನಮ್ಮ ರೇಟಿಗೆ ಬಂದು ತೊಗೊಳೋಣ, ಇಲ್ಲ ಅಂದ್ರೆ ಬಿಡೋಣ. ಹಂಗೇನಿಲ್ಲ, ಸರ್ದಾರಿ ಕೊಡ್ತಾನ. ಅದಕ್ಕೆ ಈ ಅಂಗಡಿಗೆ ಕರ್ಕೊಂಬಂದೆ ನಿನ್ನ.
ಹ್ಞೂ ಆತು.
ಅಲ್ಲಿ ಸೀರೆ ಬಿಟ್ಟು ಮತ್ತೆ ಬೇರೆ ಏನಾರು ತೊಗೊಂತೀರನ?
ಸಾವಕಕ್ಕ, ಒಂದು ಡ್ರೆಸ್ ತೊಗೊಂತೀನಿ ನಾನು.
ಹ್ಞೂ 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 ಜೋರು ಐತಿ. ಅಲ್ಲಲ್ಲಿ ಮತ್ತೆ ಗಂಡ ಹಂಗಂತ ಹಿಂಗಂತ ಅಂತೀಯಲ್ಲ.
ಯವ್ವ ಅವ ಎಲ್ದಾಗ ಹಾಕೊಂಡ್ರದು.
ಅಷ್ಟು ಮಾಡುವಂತ.
ನಿಂಗೆ ನೀನು ಡ್ರೆಸ್ ಹಾಕೋ, ನಮ್ಮ ಅಣ್ಣಗೆ ಡ್ರೆಸ್ ಹಾಕಿ ಒಂದು ಡ್ಯಾನ್ಸ್ ಮಾಡಿಬಿಡ್ರಿ.
ಹ್ಞೂ ಚಲೋ ಆಕತ್ತಿರ್ಲಿ, ಅಷ್ಟು ಮಾಡ್ರಿ.
ನಮ್ಮ ಅಣ್ಣಗೆ ಡ್ರೆಸ್ ಹಾಕಿ ಒಂದು ಡ್ಯಾನ್ಸ್ ಮಾಡಿಬಿಡ್ರಿ.
ಹ್ಞೂ ಚಲೋ ಆಕತ್ತಿರ್ಲಿ, ಅಷ್ಟು ಮಾಡ್ರಿ. ಯಾಕೋ ಯಾಕೆ ಮೈಯಾಗ ಹುಷಾರಿಲ್ಲ, ಡಿಶು ಡಿಶು ಈ ಥರ ಒಂದು ಡ್ಯಾನ್ಸ್ ಮಾಡ್ರಿ, ಮಸ್ತ್ ಆಕತಿ.
ಅಲ್ಲ ಸಾವಕಕ್ಕ, ಅವ್ ಕುಡ್ದು ಬಂದಾಗ ಈ ಹಾಡು ಹೇಳಿ ಡಿಶುಮ್ ಡಿಶುಮ್ ಅಂದಂದ್ರೆ ಏನಿಲ್ಲ ಬಡಗಿನ ತೊಂತ ನನಗ. ನೀನ್ ನಾವು ನನಗೆ ಡಿಶುಮ್ ಅಂತೀನಿ ಅಂತ ಹೇಳಿ.
ನಿನ್ನ ಗಂಡ ಅವಾಗ ಬಡಗಿ ತೊಗೊಂಡು ಹೇಳ್ತಾನ, ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡ್ಬೇಡ ಅವಳ, ಕದ ಹಾಕಿ ಸಿಕ್ಕಾಪಟ್ಟಿ ಬಡಿ ಅವಳ, ಈ ಕೈಗೆ ಬಡಿಗೆ ಸಿಕ್ಕಿದ ಮ್ಯಾಲೆ ಹೊರ್ತಕ್ಕ ಹೊಯ್ಕೊಂತಾಳು. ಹಿಂಗೆ ಹೇಳ್ಕೊಂತ ಓಡಾಡಕತ್ ಬಿಟ್ರಿ ಇಬ್ರು.
ಯವ್ವ ಏನು ಮಾತಾಡ್ತೀನಿ ಅಂತ ನೀ ಸಾವಕಕ್ಕ.
ಅಲ್ಲಲ್ಲಿ ನಿಂಗೆ ಮತ್ತೆ ನೀನೇ ಹೇಳಿದಲ್ಲ ಡ್ರೆಸ್ ಅಂತ ಅಂತ ಹೇಳಿ.
ಸಾವಕಮ್ಮ, ಇದು ತಗೊಳ್ಳಿ, ಏಕದಮ್ ಪರ್ಫೆಕ್ಟ್ ಸೂಟೇಬಲ್ ಕಲರ್ ಇದೆ.
ಭಾಳ ಚಲೋ ಐತಿ ನೋಡ್ರಿ, ಹೆಂಗೈತಿ?
ಸಾವಕಕ್ಕ, ಕಲರ್ ಇದಿರ್ಲಿತ್ತು ಭಾರಿ ಮಸ್ತ್ ಐತಿ. ಹಸಿರು ಕಲರ್ ಚಂದ ಐತು, ಭಾರಿ ಐತಿ.
ಇರ್ಲಿ ಹಂಗಾದ್ರೆ ಇದೆ.
ಹ್ಞೂ ಇದೇ ಇರ್ಲಿತ್ತು ಸಾವಕಕ್ಕ. ಯವ್ವ ಮೊದಲು ರೇಟ್ ಕೇಳ.
ಇದೇ ಇರ್ಲಿ ತೋರಿ. ರೇಟ್ ಎಷ್ಟು ರೀ?
ಇದು ಸೇಮ್ ರೀ, ನಾಲ್ಕು ಸಾವಿರದ ಎಂಟುನೂರು. ಅಲ್ರಿ ಕೊಡೋದು ಹೇಳ್ರಿ, ಕಡಿಮೆ ರೇಟ್ನಾಗ ಕೊಡ್ರಿ ಒಂದಿಷ್ಟು. ಕೋರಿ ಕಲರ್ ಏನಾದರೂ ಬೇಡಾದ್ರೆ ಇದೇ ಥರದ್ದು ಸೀರೆ ಎರಡು ಕೊಡ್ತೀನಿ ನಿಮಗೆ ಫ್ರೀಯಾಗಿ.
ನಾವು ಹಾಗೆ ಮೋಸ ಮಾಡೋದಿಲ್ಲಮ್ಮ, ರೀಸನೇಬಲ್ ರೇಟ್ ಇದೆ.
ಅಲ್ರಿ, ನಿಮ್ಮ ಅಂಗಡಿಗೆ ಎಷ್ಟೋ ಸಲ ಬಂದು ಹೋಗ್ಯಾವ ನಾವು. ಅಲ್ರಿ, ಮೊನ್ನೆ ಜವಳಿ ಹಾಕ್ಸ್ಕೊಂಡು ಹೋಗ್ಯಾವ ಮದುವೆಗೆ. ಕುಂಟು ಪರ್ಸಪ್ಪನ ಮಗದ ಒಂದು ವಾರದ ಹಿಂದೆ ಬಂದೇವು ನಾವು.
ಅಲ್ಲಮ್ಮ, ಬಂದಿರಿ ಇಲ್ಲಂತಲ್ಲ, ಕ್ವಾಲಿಟಿ ಮೇಲೆ ರೇಟ್ ಇದೆಯಲ್ಲ. ಇದೇ ಥರನ ಬೇರೆ ಸೀರೆ ಇದೆ ಕೊಳ್ಳ, ಅದು ಎರಡು ಸಾವಿರದ ಒಂದೂರು ರೂಪಾಯಿ. ನೋಡ್ರಿ, ಅದೇ ಇದು ಬ್ಯಾಡ್ರಿ ನಮ್ಗೆ, ಇದನ್ನ ಹೇಳ್ರಿ ನಮ್ಮ ರೇಟ್. ನೋಡಿ ಅಮ್ಮ, ಒಂದು ನೂರು ರೂಪಾಯಿ ಕಡಿಮೆ ಕೊಡಿ.
ಅಲ್ರಿ, ಪಾನಿಪುರಿ ತಿಂದು ನಾವು ಐವತ್ತು ರೂಪಾಯಿ ಟಿಪ್ಸ್ ಕೊಟ್ಟು ಹೋಗ್ತೀವಿ ಪಾನಿಪುರಿ ಅವಂಗ. ಇಂಥದ್ದು ನೂರು ರೂಪಾಯಿ ಕಡಿಮೆ ಮಾಡಿದ್ರೆ ಏನೈತ್ರಿ? ನಾವು ಕಾಕ ಸುಮ್ಮನೆ ಕುಂತಿಲ್ಲ ಹೇಳ. ಎರಡು ಸಾವಿರದ ಐನೂರು ರೂಪಾಯಿ ಕೊಡ್ತೀವಿ, ಕೊಟ್ಬಿಡ್ರಿ.
ಏನು ಎರಡು ಸಾವಿರದ ಐನೂರ? ಬರೋದಿಲ್ಲಮ್ಮ. ಮೊನ್ನೆ ಬಂದಿದ್ರಲ್ಲ ನೀವು, ಸೀರೆಗೆ ಎಷ್ಟು ಕೊಟ್ಟಿರ ಅನ್ನೋದು ಗೊತ್ತಿತ್ತ ನಿಮಗೆ? ಇಷ್ಟು ಕಡಿಮೆ ರೇಟಿಗೆ ಯಾರು ಕೊಡ್ತಾರೆ ಹೇಳಿ? ಅಲ್ರಿ, ಎರಡೂವರೆ ಸಾವಿರ ಕಡಿಮೆ ರೀ ಅದು. ಈ ವಿಡಿಯೋ ನೋಡಿ ಎಷ್ಟೋ ಜನ ನಿಮ್ಮ ಅಂಗಡಿ ಬರ್ತಾರೆ ಈಗ ಸೀರೆ ತೊಗೊಳಕ. ಎರಡೂವರೆ ಸಾವಿರ ರೂಪಾಯಿ ಕೊಡ್ರಿ, ಬರ್ತೈತಿ. ಹೋಲ್ಸೇಲ್ ಅಂಗಡಿ ಅಂತ ಮ್ಯಾಗ ಬೋರ್ಡ್ ಹಾಕಿರಿ, ರೇಟ್ ನೋಡಿದ್ರೆ ಯಾವ ರೇಟ್ ಇರಲ್ಲ. ಅಲ್ಲ ಅಕ್ಕವ್ರೆ, ಸೀರೆ ಯಾವ ತೋತಿ ಅದ್ರ ಮೇಲೆ ರೇಟ್ ಅಲ್ವಾ? ಅದೇ ಹೇಳಿದ್ನಲ್ಲ, ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ನಮ್ಮ ಕಡೆ ಸೀರೆ. ಒಂದು ಕೆಲಸ ಮಾಡಿಬಿಡಿ, ಸೀರೆ ಹಾಗೆ ತೊಗೊಂಡು ಹೋಗ್ಬಿಡಿ ಖುಷಿಯಿಂದ. ಒಂದು ರೂಪಾಯಿ ಕೊಡೋದು ಬೇಡ ನೀವು, ಸರಿನಾ? ಅಲ್ರಿ, ನಾವು ಫ್ರೀ ತೊಗೊಂಡು ಹೋದ್ರ ನಿಮ್ಮ ಗ್ಲಾಸ್ ಅಲ್ಲ. ಹಿಂಗ ಮಾಡಿದ್ರೆ ಅಂದ್ರೆ ಒಂದು ವಾರಕ್ಕೆ ಅಂಗಡಿ ಮುಚ್ತೀರಿ. ಅವಾಗೇನಿಲ್ಲ, ತಿರುಪತಿಗೆ ಹೋಗ್ಬೇಕಾಕತಿ. ಅಕ್ಕವ್ರೆ, ತಿರುಪತಿಗೆ ಎತ್ಕೋಗೋಣ ನಾವು, ಆಲ್ರೆಡಿ ತಲೆಯಲ್ಲಿ ಕೂದಿಲ್ಲ ನಮಗೆ.
ಅಲ್ಲಲ್ಲಿ ಮತ್ತೆ ಹೆಂಗೆ ಮಾಡೋಣ? ಮೊನ್ನೆ ಬಂದಿದ್ವಲ್ಲ, ಮೂರು ಸಾವಿರದ ನಾಲ್ಕುನೂರು ಕೊಟ್ಟಾರ. ಈಗ ಕೊಡಂದ್ರೆ ಕೊಡ್ತಾರ ಹೇಳ್ತಿ.
ಯವ್ವ, ಮೂರು ಸಾವಿರದ ನಾಲ್ಕುನೂರು ಭಾಳ ಆಕತಿ ಅದ.
ಎಷ್ಟಕ್ಕೆ ಕೇಳೋಣ ಲಾಸ್ಟೇ?
ಇನ್ನು ಎರಡ್ನೂರು ರೂಪಾಯಿ ಸೇರಿಸಿ ಕೊಡು.
ಎರಡು ಸಾವಿರದ ಏಳ್ನೂರು ಮಾಡೋಣ. ಹ್ಞೂ, ಅಷ್ಟೇ ಮಾಡ್ತೀನಿ ತಡಿ. ನೋಡ್ರಿ, ಲಾಸ್ಟ್ ನಮ್ಮ ರೇಟ್ ಹೇಳ್ತೇವೆ ನಾವು. ನಿಮ್ಮ ಮನ್ಸಿಗೆ ಬಂದ್ರೆ ಕೊಡ್ರಿ, ಇಲ್ಲ ಬ್ಯಾಡ. ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತೀವಿ ರೀ, ಕೊಡ್ರಿ. ಸೇಮ್ ಕಲರ್ ನಾಲ್ಕು ಮಂದಿಗೆ ಅದನ್ನ ಕೊಟ್ಬಿಡ್ರಿ.
ಅಲ್ಲಮ್ಮ, ಎಲ್ಲಿ ಕೇಳ್ತೀಯ ನೀನು ಅದನ್ನೇ? ಭಾಳ ಕಡಿಮೆ ಆತು ರೇಟು. ಅಲ್ರಿ, ಎಲ್ಲಿ ಕಡಿಮೆ ಆತಂತ್ರಿ ನೀವು ರೇಟ್? ಒಂದೊಂದು ಸೀರೆಗೆ ಎರಡು ಸಾವಿರದ ಏಳ್ನೂರು ಅಂದ್ರೆ ಕಡಿಮೆ ಏನ್ರಿ ಅದು? ಸಾವುಕಮ್ಮ, ನಮ್ದಕ್ಕೆ ಭಾಳ ಲಾಸ್ ಆಗುತ್ತೆ.
ಏನು ಲಾಸ್ ಇಲ್ಲ, ಏನಿಲ್ಲ, ಕೊಡ್ರಿ ಬರ್ತೈತಿ.
ಅಲ್ಲಮ್ಮ, ಮೂರು ಸಾವಿರ ಆದ್ರೂ ಕೊಡಿ.
ಏನಿಲ್ಲ ರೀ, ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಡ್ರಿ ಬರ್ತೈತಿ.
ಆಯಿತು, ಮತ್ತೇನು ಬೇಕು?
ಡ್ರೆಸ್ ಅದಾವಲ್ರಿ ನಿಮ್ಮ ಕಡೆ?
ಹಾಂ, ಡ್ರೆಸ್ಸು ಸಿಗುತ್ತೆ, ತಗೊಳ್ಳೋಕ ಸಾವುಕಕ್ಕ.
ಲೋ ಡ್ರೆಸ್ ತೆಗೀರಿ.
ಅಮ್ಮ, ಡ್ರೆಸ್ ಅಲ್ಲಿ ಸಿಗುತ್ತೆ, ಹೋಗಿ. ಅಮ್ಮ, ಸಾರಿ ಪ್ಯಾಕ್ ಮಾಡೋಣ.
ಹ್ಞೂ, ಸೀರೆ ಪ್ಯಾಕ್ ಮಾಡಿಬಿಡ್ರಿ. ಆ ಕಡೆ ಸಿಗ್ತಾವಂತ ನೋಡು, ಹೋಗಿ ಹೋಗು, ನಾವು ಇಲ್ಲೇ ಕುಂದಿರ್ತೇವೆ.
ಅಕ್ಕೋರಿ, ಅಲ್ಲಿ ಹೇಳಿದ್ದೆ ನೋಡ್ರಿ, ಡ್ರೆಸ್ ಸಿಗ್ತಾವಲ್ಲಿ.
ನಿಂಗೆ ಲಗು ಲಗು ಹೋಗಿ ಬಾ. ಇಲ್ಲೇ ಮುಂದೆ ಕೌಂಟರ್ ಐತೆ ಅಂತ ನೋಡು, ಹೋಗಿ ನಿನಗೆ ಯಾವ್ದು ಬೇಕು ತೊಗೊಂಡು ಬಾ.
ಯವ್ವ ಸಮಕಕ್ಕ, ಬ್ಯಾ ಬಿಡ ಯವ್ವ, ಗಂಡ ಏನಾರ ಅಂದ್ರೆ.
ಅಲ್ಲಿ ಅವೇನಂತನ, ಹೋಗು ತೊಗೊಂಡು ಬಾ. ಏನಾರ ಅನ್ನಕತ್ನಂದ್ರೆ ಫುಲ್ ಒಂದು ಕ್ವಾರ್ಟರ್ ಹೊಡ್ಸ ಸುಮ್ಮನೆ ಮುಕ್ಕೊಂತಾನ.
ಅಕ್ಕವ್ರೆ ಹೋಗಿ. ಆ ತಡಿವ, ಹೋಗೇ ಬರ್ತೇನೆ.
ಪ್ರೇಮಿ, ಏನಿಲ್ಲ, ಗಂಡ ಕದ ಹಾಕಿ ಬಿಡಾಕತ್ಬೇಕು ನಿಂಗಿಗೆ. ಏನಿಲ್ಲ, ಓಣಿಗುಂಟು ಓಡಾಡ್ಬೇಕು.
ಯವ್ವ ಸಮಕಕ್ಕ, ಹಂಗಾತಂದ್ರೆ ಮುಗಿತು ಬಿಡು ಕತೆ ಹಾಕಿದೆ.
ಅಲ್ಲ, ನೀನ ತಗೊಳಕ್ ಇಷ್ಟ ಐತಿ, ಆದ್ರೂ ಏನಂತ ಏನ್ ಇತ್ತಂದ್ರೆ ತೊಗೊಂಡ್ ಬಂದ್ಬಿಡ್ಬೇಕು. ಅಲ್ಲ ಲೇಜಿ, ನೀ ಸುಮ್ಮನೆ ಕುಂತಿಯಲ್ಲ, ನೀನು ಹೋಗಿ ತೊಂಬ.
ಯವ್ವ ಸಮಕಕ್ಕ, ಮೊನ್ನೆ ತೊಗೊಂಬಂದೇನೆ, ಅರಿಬೆಲ್ಲ ನಾನು ಅದು ಟ್ರೈನ್ ತುಂಬ.
ಅಲ್ಲ, ತಗೊಂಡ್ ಹೋಗಿ ಈಗೊಮ್ಮೆ, ಹಂಗಿದ್ರು ಬಂದ ಬಿಟ್ಟಿ.
ಯವ್ವ ಬೇಡವಾ. ಅಲ್ಲ ಸಮಕಕ್ಕ, ನೀನೊಮ್ಮೆ ಡ್ರೆಸ್ ಹಾಕಿ ನೋಡ್ಬೇಕು.
ಅಲ್ಲಲ್ಲಿ ನನಗೆ ಎದಕ್ ಬೇಕು? ಅಲ್ಲ, ಒಮ್ಮೆ ಹಾಕಿ ನೋಡು, ಚಂದ ಕಾಣ್ತಿ.
ಅಲ್ಲ ಸಮಕಕ್ಕ, ನೀ ಚೂಡಿದಾರ್ ಹಾಕ, ಗಂಡಗ ಪ್ಯಾಂಟ್ ಹಂಗೆ ಹಾಕಿ ಡ್ಯಾನ್ಸ್ ಹೊಡ್ಯಾಕತ್ ಬಿಡ್ರಿ ಇಬ್ರು.
ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಶಿಡೌನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ನನಗೇನು ಕೆಲಸ ನಿನಗೂ ನನಗೂ, ಸಿಂಗು ಸಾಂಗು ಸಿಂಗು ಡೈಲಿ ಡಿಂಗು ಡಾಂಗು ಡಿಂಗು
ಅಂತಿಬ್ರು ಕೂಡಿ ಡ್ಯಾನ್ಸ್ ಮಾಡ್ರಿ.
ಅಲ್ಲೇ ಜೈ, ನನ್ನ ಡ್ಯಾನ್ಸ್ ಹೊಡಿದೆಲ್ಲ ಮುಗ್ದೈತಿ, ಈಗ ನಿಂದೈತಿ ನೋಡು.
ಸಾವಕಕ್ಕ, ಹೆಂಗಾಗೈತಿ?
ನಿಂಗೆ ಏನ್ರಿ ಇದು?
ಅಲ್ಲ ಸಾವಕಕ್ಕ, ಹೆಂಗೈತಿ?
ಏ, ಭಾಳ ಚಲೋ ಐತಿ ಬಿಡ್ಲೆ. ಇನ್ನೊಂದು ನಾಲ್ಕು ತೊಗೊಂಡ್ಬಿಡ ಇವನ. ನಿನ್ ಗಂಡಗೆ ಒಂದ್ ಎರಡು ತಗೋ, ಜೀನ್ಸ್ ಪ್ಯಾಂಟ್, ಟಿ ಶರ್ಟ್. ಇಬ್ರು ಜಾತ್ರೆಗೆ ಅಡ್ಡಾಡುವಂತ್ರಿ.
ಯವ್ವ ಸಾವಕಕ್ಕ, ನೀ ಏನ್ ಅಂತೀವ?
ಏ, ಚಲೋ ಆಗಿತ್ತು ಲೇ. ಅಲ್ಲಿ ಊರಿಗೆ ಹಿಂಗ ಬಂದ್ಬಿಡಲ್ಲ.
ಯವ್ವ, ಹಿಂಗೆ ಬನ್ನಿ ಅಂದ್ರೆ ಮುಗೀತು ನನ್ನ ಕತಿ. ನನ್ನ ಗಂಡ ನೋಡಿದ್ನಂದ್ರೆ ಮನೆಗೆ ಸೇರ್ಸಂಗಿಲ್ಲ ನನಗೆ. ನಿಂಗೆ ಚಲೋ ಆಗಿತ್ತು. ತಡಿ, ಹಂಗಾದ್ರೆ ಪ್ಯಾಕ್ ಮಾಡ್ಸ್ಕೊಂಡ್ ಬಂದ್ಬಿಡ್ತೀನಿ.
ಸ್ವಲ್ಪ ಲಘು ಬಾ, ಪ್ಯಾಕ್ ಮಾಡಿಸ್ಕೊಂಡು ಹೋಗೋಣ. ಇನ್ನು ಹೋಟೆಲ್ಗೆ ಹೋಗಿ ದಾಸಿ ತಿನ್ಬೇಕು ಅದಕ್ಕೆ.
ಏ, ಬಂದ ಬಿಟ್ನಿ. ಹಲೋ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.